ಈಗ ತಾಲೂಕಲ್ಲಿ ರೈತರ ಸಮಸ್ಯೆಗಳು ಹಲವಾರು ಸಮಸ್ಯೆಗಳಿದೆ. ಸರ್ಕಾರ ಏನು ಹೇಳುತ್ತೆ, ಎಲ್ಲ ನಾವು ಸರಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತದೆ. ಯಾಕೆಂದರೆ ಅದು ಅವ್ರ ಜವಾಬ್ದಾರಿ, ಅವ್ರು ಹೇಳ್ಕೊಳ್ಳೋದು ನಮ್ದು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು ಅವ್ರ ಒಂದು ಇದು. ರೈತರು ತಾಲೂಕು ಕಚೇರಿ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ರೇಷ್ಮೆ ಇರ್ಬೋದು, ಮತ್ತು ಮಾವು ಅಭಿವೃದ್ಧಿ ಕೇಂದ್ರಕ್ಕೆ ಸುಮಾರು ಕೋಟಿಗಳಲ್ಲಿ ಮಾಡಿ ರೈತರಿಗೆ ಏನು ಉಪಯೋಗ ಆಗ್ತಾ ಇಲ್ಲ. ಮತ್ತು ಬೆಸ್ಕಾಂ ಮುಖ್ಯವಾಗಿ ವಿದ್ಯುತ್ತದ್ದು ಟ್ರಾನ್ಸ್ಫಾರ್ಮರ್ಗಳು, ಮತ್ತು ಈಗ ಸರ್ಕಾರದಲ್ಲಿ ಒಂದು ಕಾಯ್ದೆ ಮಾಡ್ತಾ ಇದ್ದಾರೆ, ಅದು ಅದು ಅದರ ವಿಚಾರವಾಗಿ. ಮತ್ತು ಈಗ ಸರ್ಕಾರದ ಮಟ್ಟದಲ್ಲಿ ಕೃಷಿ ಕಾಯ್ದೆಗಳನ್ನು ನಮ್ಗೆ ವಾಪಸ್ ತೆಗೆದಿಲ್ಲ, ಅದು ಈ ಸರ್ಕಾರ ಬಂದಾಗೆ ಬಂದಾಗೆ ಹೇಳಿತ್ತು, ಮೊದಲೇ ಅದು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದಿಲ್ಲ. ಮತ್ತು ಹಾಸ್ಪಿಟ್ಲು, ಆರೋಗ್ಯದ್ದು, ಈ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಈಗ ನಾನು ಯಾಕೆಂದರೆ ಓದ್ಬಿಡ್ತೀನಿ, ಓದ್ಬಿಟ್ಟು ಅದು ಜಾಸ್ತಿ ಹೊತ್ತು ಯಾಕೆ ಅದು ಯಾಕೆಂದರೆ ಇದು ಒಂದು ಸಭೆ ಕರಿಬೇಕು ಅಂತ ಇಲ್ಲಿ ನಮ್ಮ ಒತ್ತಾಯಗಳಿದೆ. ಈಗ ರೈತರಿಗೆ ಇಂಥ ಇಂಥ ತೊಂದರೆಗಳಾಗ್ತಾ ಇದೆ ಅನ್ನೋದು ಇಲ್ಲಿದೆ.
ಕೆಲವು
ಕೆಲವು ರವರಿಗೆ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು ಇವತ್ತು ದಿನಾಂಕ ಒಂದು ಎರಡು ಡಿಸೆಂಬರ್ ಇಪ್ಪತ್ತ್ನಾಲ್ಕು. ಮಾನ್ಯರೇ, ತಾಲೂಕು ಮಟ್ಟದ ಆಯ್ದ ಇಲಾಖೆ ತಾಲೂಕು ಅಧಿಕಾರಿಗಳೊಂದಿಗೆ ಕುಂದುಕೊರತೆಗಳ ಸಭೆ ಕರೆಯುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇ ತಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನ ರೈತರು ಹಾಗೂ ಜನಸಾಮಾನ್ಯರಿಗೆ ಈ ಕೆಳಕಂಡ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆ ಆಗ್ತಾ ಇದೆ. ಆದ್ದರಿಂದ ತಾವಂತರಾದ ತಾವುಗಳು ಈ ಕೆಳಕಂಡ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದು ಕುಂದುಕೊರತೆಗಳನ್ನು ನಿವಾರಿಸಬೇಕು ಎಂಬತಕ್ಕಂಥದ್ದು ಒಂದು ಮನವಿ.
ಬರ್ತಾ ಊಟ. ಇನ್ನ ಹಿಂದಕ್ಕೆ ಹೋಗಿ ಎಲ್ಲ ಬರಲಿ.
ಬರ್ತದೆ.